ಅಮ್ಮನವ್ರನ್ನ ನೋಡಿದ ತಕ್ಷಣನೇ ಒಂದು ಪಾಸಿಟಿವ್ ವೈಬ್ಸ್, ಒಳಗಡೆ ಹೋಗಿದ ತಕ್ಷಣನೇ ಮನಸ್ಸು ಒಂಥರ ಹಗ್ರ ಆಗುತ್ತೆ. ಪ್ರಶ್ನೆ ಹೇಳ್ತಾರೆ ಗುರುಗಳು ಇಲ್ಲಿ. ನಾವು ಒಳಗಡೆ ಹೋಗಿದ ತಕ್ಷಣ ನಾವು ಏನ್ ಮನ್ಸಲ್ಲಿ ಅನ್ಕೊಂಡಿರ್ತೀವೋ 5 ಪ್ರಶ್ನೆ ನನ್ನಲ್ಲಿ ಇತ್ತು. ನಾನು ಅನ್ಕೊಳಕ್ಕೆ ಕೇಳೋಕ್ ಮುಂಚೆನೆ ಇಂತಿಂಥದ್ದು ಇಂತಿಂಥದ್ದು ಅಂತ ಕರೆಕ್ಟಾಗಿ ಹೇಳಿದ್ರು ಗುರುಗಳು. ಯಾರ ಹತ್ರನೂ ಅಷ್ಟೇ, ಅವ್ರು ಕೇಳೋದೇ ಇಲ್ಲ, ನೀನು ಇದಕ್ಕೆ ಬಂದಿದ್ಯಲ್ವೇನಮ್ಮ, ಈ ಥರ ಅಲ್ವೇನಮ್ಮ ಅಂತ ಮಾತಾಡ್ತಾರೆ. ಅದಕ್ಕೆ ಅವರು ಮಾರ್ಗನೂ ಸೂಚಿಸಿದ್ದಾರೆ. ಹೆಸರೇ ಎಲ್ಲಿ ಇದೆ ಅಮ್ಮನವ್ರಿಗೆ ವಿದ್ಯಾ ಚೌಡೇಶ್ವರಿ ಅಂತ. ಹಾಗಾಗಿ ಎಲ್ರಿಗೂ ಒಳ್ಳೇದೇ ಮಾಡ್ತಾಳೆ ತಾಯಿ.
ಸರ್, ನಾನು ಗುರುಗಳ ಹತ್ರ ನಾನು ನನ್ನ ಸಂತಾನ ಭಾಗ್ಯ ಕೇಳ್ಕೊಂಡು ಬಂದಿದ್ದೆ. ಗುರುಗಳು ಹೇಳಿದ್ರು ನನಗೆ, ಒಂದು ವರ್ಷದಲ್ಲಿ ನಿನಗೆ ಈ ಸನ್ನಿಧಿಗೆ ಮಗು ತಗೊಂಡ್ ಬರ್ತೀಯ. ಅದೇ ತರ ಆಗಿದೆ ನನಗೆ. ಇವಾಗ ನಮ್ಮ ಮನೆಯವರು ಪ್ರೆಗ್ನೆಂಟು. ಗುರುಗಳು ಹೇಳಿದಂಗೆ ಸತ್ಯವಾಗ್ಲೂ ಆಗಿದೆ ನನಗೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tvkannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಅಮಾವಾಸ್ಯೆ ಶುಭ ದಿನದಿ ಪ್ರತಿನಿತ್ಯ ಪೂಜಿಸುವೆ, ಆರತಿಯ ನಾ ಬೆಳಗಿ ನೈವೇದ್ಯ ನೀಡುವೆ, ಧೂಪ ದೀಪಗಳ ಬೆಳಗಿರುವೆ, ವಿದ್ಯಾ ಚೌಡೇಶ್ವರಿಯ ಸ್ಮರಿಸಿರುವೆ, ಕರುಣೆ ತೋರಮ್ಮ ಜಗದಾಂಬೆ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಆಶಾರಾಣಿ ಮಾತಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇವತ್ತು ನನ್ನ ಹಿಂದೆ ಒಂದೊಂದು ದೊಡ್ಡ ದೇವಸ್ಥಾನದಲ್ಲಿದ್ದೀನಿ. ಇದು ಹುಲಿಯೂರು ದುರ್ಗದ ಹತ್ರ ಇರೋ ಹಂಗರಹಳ್ಳಿ ವಿದ್ಯಾ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ನನಗೂ ಇದ್ರ ಬಗ್ಗೆ ಒಂದು ವಾರದ ಹಿಂದೆ ಮಾತು ಗೊತ್ತಾಯ್ತು. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಹೇಳಿದ್ರು ಹೋಗ್ಬಿಟ್ಟು ಬನ್ನಿ ಅಂತ. ಮೊನ್ನೆ ಬಂದಿದ್ವಿ. ಬಂದು ಅಮ್ಮನವ್ರ ದರ್ಶನ ಮಾಡಿಕೊಂಡು ಪ್ರಶ್ನೆ ಹೇಳ್ತಾರೆ ಗುರುಗಳು ಇಲ್ಲಿ. ನಾವು ಒಳಗಡೆ ಹೋಗಿದ ತಕ್ಷಣ ನಾವು ಏನು ಮನ್ಸಲ್ಲಿ ಅನ್ಕೊಂಡಿರ್ತೀವೋ 5 ಪ್ರಶ್ನೆ ನನ್ನಲ್ಲಿತ್ತು. ನಾನು ಅನ್ಕೊಳಕ್ಕೆ ಕೇಳೋಕ್ ಮುಂಚೆನೆ ಇಂತಿಂಥದ್ದು ಇಂತಿಂಥದ್ದು ಅಂತ ಕರೆಕ್ಟಾಗಿ ಹೇಳಿದ್ರು ಗುರುಗಳು. ಯಾರ ಹತ್ರನೂ ಅಷ್ಟೇ, ಅವ್ರು ಕೇಳೋದೇ ಇಲ್ಲ, ನೀನು ಇದಕ್ಕೆ ಬಂದಿದ್ಯಲ್ವೇನಮ್ಮ, ಈ ಥರ ಅಲ್ವೇನಮ್ಮ ಅಂತ ಮಾತಾಡ್ತಾರೆ. ಅದಕ್ಕೆ ಅವರು ಮಾರ್ಗನೂ ಸೂಚಿಸಿದ್ದಾರೆ. ಇವತ್ತು ಬರ್ಲಿಕ್ಕೆ ಹೇಳಿದ್ರು. ಪೌರ್ಣಮಿ ದಿನ ತೀರ್ಥಸ್ನಾನ, ಅರ್ಶಿನದ ನೀರಿನ ತೀರ್ಥಸ್ನಾನ ಇರುತ್ತೆ. ಮತ್ತೆ ಸಾಲಿಗ್ರಾಮಗಳನ್ನ ನೆನೆಸಿ ಅದ್ರಲ್ಲಿ ತೀರ್ಥಸ್ನಾನ ಮಾಡಿ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಉತ್ಸವ ಇನ್ನೇನು ಹೊರಡುತ್ತೆ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಮ್ಮ ಮನೆಗೆ ಬಾರಮ್ಮ, ಮಂಗಳವ ಕರುಣಿಸು ಮಂಗಳವಾರದಮ್ಮ, ಬಾಲಮಂಜುನಾಥ ಸ್ವಾಮಿ ಆರಾಧ್ಯ ವಿದ್ಯೆ ಬುದ್ಧಿ ನೀಡುವ ಶ್ರೀದೇವಿಯೇ, ಶ್ರೀ ವಿದ್ಯಾ ಚೌಡೇಶ್ವರಿ ಬಾರಮ್ಮ.
ಬಸವಣ್ಣವರ ಪಾದ ಪೂಜೆ ಇರುತ್ತೆ, ಪಾದ ಕೊಡ್ತಾರೆ ಬಸವಣ್ಣವರು. ಮತ್ತೆ ಇನ್ನೊಂದು ಏನಂದ್ರೆ ಈ ಕ್ಷೇತ್ರ ತುಂಬಾ ನೀಟಾಗಿದೆ, ತುಂಬಾ ಕ್ಲೀನ್ ಆಗಿದೆ. ಯಾರು ಕೆಲಸಗಾರಿಲ್ಲ, ಅವರವರೇ ವಾಲಂಟ್ರಿಯಾಗಿ ಕೆಲಸ ಮಾಡ್ತಾರೆ. ಮತ್ತೆ ಎಲ್ಲಾ ಕೆಲಸನೂ ಗುರುಗಳೇ ನಿಂತು ಮಾಡ್ತಾರೆ. ಅದೊಂದು. ಇನ್ನೊಂದು, ಅಮ್ಮನವ್ರನ್ನ ನೋಡಿದ ತಕ್ಷಣನೇ ಒಂದು ಪಾಸಿಟಿವ್ ವೈಬ್ಸು, ಒಳಗಡೆ ಹೋಗಿದ ತಕ್ಷಣನೇ ಮನಸ್ಸು ಒಂಥರ ಹಗ್ರ ಆಗುತ್ತೆ. ಇಲ್ಲಿ ಮಕ್ಕಳು ನಾನು ಹಿಂದೆ ನೋಡ್ತಾ ಇದ್ದೀರಾ, ಮಕ್ಕಳಿಗೆ ವಿದ್ಯೆ ಬಗ್ಗೆ ಒಂದು ರಕ್ಷೆ ಕಟ್ಟಿ ಒಂದು ಬುಕ್ ಕೊಟ್ಟು ಅವರಿಗೆ ಪೂಜೆ ಮಾಡ್ತಾರೆ. ಇವಳು ನನ್ನ ತಮ್ಮನ ಮಗಳು ಗುಣಸಾಗರಿ ಅಂತ, ಇವಳನ್ನು ಕರ್ಕೊಂಡು ಬಂದಿದ್ವಿ, ಅವಳಿಗೂ ಈಗ ಪೂಜೆ ಮಾಡಿದ್ದಾರೆ.
ಅಮಾವಾಸ್ಯೆ ಶುಭ ದಿನದಿ ಪ್ರತಿನಿತ್ಯ ಪೂಜಿಸುವೆ, ಆರತಿಯ ನಾ ಬೆಳಗಿ ನೈವೇದ್ಯ ನೀಡುವೆ, ಧೂಪ ದೀಪಗಳ ಬೆಳಗಿರುವೆ, ವಿದ್ಯಾ ಚೌಡೇಶ್ವರಿಯ ಸ್ಮರಿಸಿರುವೆ, ಕರುಣೆ ತೋರಮ್ಮ ಜಗದಾಂಬೆ.
ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಯಾವುದಕ್ಕೂ ಏನಕ್ಕೂ ದುಡ್ಡು ತಗೊಳಲ್ಲ. ಮತ್ತೆ ನಿರಂತರವಾಗಿ ದಾಸೋಹ ಇರುತ್ತೆ, ಬೆಳಗ್ಗೆ ಕಾಫಿ ತಿಂಡಿ ಇರುತ್ತೆ, ಊಟ ಇರುತ್ತೆ, ನಿರಂತರವಾಗಿ ನಡೀತಾ. ಮತ್ತೆ ಸುಮಾರು ಗೋವುಗಳನ್ನ ಸಾಕಿದ್ದಾರೆ ಇವರು. ಈ ಒಳ್ಳೆ ತಳಿ ಆ ಗೋವುಗಳನ್ನ ನೋಡೋದಕ್ಕೆ ಒಂಥರ ಚಂದ, ಅಷ್ಟು ಚೆನ್ನಾಗಿದೆ. ಯಾವುದಕ್ಕೂ ಪ್ರತಿಫಲಾಪೇಕ್ಷೆ ಇಲ್ದಿರೇನೆ ಭಕ್ತರನ್ನ ಅವರು ಇಷ್ಟು ಮಟ್ಟಿಗೆ ಅವರು ಎಲ್ಲರ ಕಷ್ಟನೂ ಪರಿಹಾರ ಆಗ್ಲಿ ಅನ್ನೋದೊಂದೇ ಗುರುಗಳ ಉದ್ದೇಶ. ಅವ್ರು ಹೇಳೋದು ಅಷ್ಟೇನೆ. ನಾನು ಸುಲಿಗೆ ಮಾಡಕ್ ನಿಂತ್ರೆ ನಿಂತ್ಬಿಡ್ಬೋದು, ಕಾಯಿ ಕಟ್ಟಿ ಅದ್ ಕಟ್ಟಿ ಇದ್ ಕಟ್ಟಿ ಅವೆಲ್ಲ ಏನು ಬೇಡ. ಅವ್ರು ಹೇಳೋದಿಷ್ಟೇ, 9 ರೂಪಾಯಿ ಒಂದು, 5 ರೂಪಾಯಿ ಒಂದು ಮುಡುಪು ಕಟ್ಟಿ ಮನೆಯಲ್ಲಿ ತೊಗೊಂಬಂದು ಉಂಡಿಗೆ ಹಾಕಿ ಅಷ್ಟೇ ಅವ್ರು ಕೇಳೋದು. ತುಂಬ ಚೆನ್ನಾಗಿದೆ, ಶಕ್ತಿ ಇದೆ ದೇವಸ್ಥಾನದಲ್ಲಿ. ಆ ಒಂದು ಶಕ್ತಿ ಅನ್ನೋದಕ್ಕಿಂತ ಒಂದು ಹಗುರ ಮನಸ್ಸು, ಒಂದು ಪಾಸಿಟಿವ್ ವೈಬ್ಸ್ ಏನಿದೆಯಲ್ಲ ಅದಿದೆ. ನನ್ಗೆ ತುಂಬ ಖುಷಿ ಆಯಿತು. ಖಂಡಿತ ನೀವುಗಳು ಸಾಧ್ಯ ಆದರೆ ಹಂಗರಳ್ಳಿಯ ಈ ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಬನ್ನಿ.
ಶುಕ್ರವಾರ ಶುಭಗಳಿಗೆ ವಿಶೇಷ ಪೂಜೆ ಮಾಡುವೆ, ಉಪವಾಸ ದಿನ ಬಂದು ನಿನ್ನ ನಾಮ ಹಾಡುವೆ, ನೂರೊಂದು ಕಳಶದಿ ನಿನ್ನ ಪೂಜಿಸುವೆ, ವಿದ್ಯಾ ಚೌಡೇಶ್ವರಿ ಬಾರಮ್ಮ, ಭಕ್ತರ ಮನೆಗೆ ಬಂದು ನೆಲೆಸಮ್ಮ.
ಉಚಿತವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ನಡೆಸ್ತಾ ಇದ್ದಾರೆ. ಅದಕ್ಕೆ ಯಾವ ಒಂದು ಹಣನೂ ಕಟ್ಟಂಗಿಲ್ಲ, ಏನೂ ಇಲ್ಲ. ಆ ಹೆಸರೇ ಎಲ್ಲಿ ಇದೆ ಅಮ್ಮನವ್ರಿಗೆ ವಿದ್ಯಾ ಚೌಡೇಶ್ವರಿ ಅಂತ. ಹಾಗಾಗಿ ಎಲ್ರಿಗೂ ಒಳ್ಳೇದೇ ಮಾಡ್ತಾಳೆ ತಾಯಿ.
ನೋಡಿ, ಈಗ ತಾನೇ ಅಮ್ಮನವ್ರ ಪೂಜೆ ಮಾಡಿದ್ದನ್ನ ಅಭಿಷೇಕ ಇದನ್ನ ಹೂನ ಸಮರ್ಪಣೆ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಬನ್ನಿ ಎಲ್ಲರೂ ಒಂದ್ಸರಿ ದರ್ಶನ ಮಾಡಿ ಅಮ್ಮನವ್ರನ್ನ, ಬಸವಣ್ಣವ್ರನ್ನ. ನಿಮ್ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಒಂದ್ ನಂಬಿಕೆ ಇಟ್ಕೊಂಡು ಬರ್ಬೇಕಷ್ಟೇ. ಮುಖ್ಯವಾಗಿ ಇವಾಗ ಎಲ್ಲೇ ಏನೇ ಹೋಗ್ಬೇಕು ಅಂದ್ರೆ ಒಂದ್ 500 ರೂಪಾಯಿ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಇರುತ್ತೆ ಮನುಷ್ಯನಿಗೆ. ನಾವೆಲ್ಲೋ ಹೋಗ್ತೀವಿ, 600 ರೂಪಾಯಿ 700 ರೂಪಾಯಿ ಕಾಯಿ ಕಟ್ಟಿ ಅಂತಾರೆ, ಮತ್ತೆ ಅಲ್ಲೆಲ್ಲೋ ಹೋಗ್ತೀವಿ, ತುಂಬಾನೇ ಕಷ್ಟ ಆಗುತ್ತೆ. ಒಂದ್ ನಂಬಿಕೆ ಮೇಲೆ ಹೋಗ್ತೀವಿ. ಇಲ್ಲಿ ಯಾವ ದುಡ್ಡು ಇಲ್ಲ ಏನಿಲ್ಲ, ನೀವು ನಂಬಿಕೆ ಇಟ್ಟು ಬನ್ನಿ. ಆದ್ರೆ ಬರೋವಾಗ ಸೀರೆ ಉಟ್ಕೊಂಡು ಬನ್ನಿ, ಹೆಣ್ಮಕ್ಳು ಮೈ ತುಂಬ ಹೊತ್ಕೊಂಡು, ಮತ್ತೆ ಗಂಡ್ಮಕ್ಳು ಪಂಚೆ ಶರ್ಟಲ್ಲಿ ಬರ್ಬೇಕು. ಅದು ಕಟ್ನಿಟ್ಟಾಗಿ ಮಾಡಿದ್ದಾರೆ, ಜೀನ್ಸ್ ಪ್ಯಾಂಟ್ ಹಾಕೊಂಡು ಬರಂಗಿಲ್ಲ, ಇದು ಮಾಡಂಗಿಲ್ಲ ಅಂತ. ಅದೊಂದು ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಮ್ಮ ಸಂಪ್ರದಾಯ ಸಂಸ್ಕೃತಿನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಹಾಗಾಗಿ ತುಂಬಾ ಖುಷಿ ಆಯ್ತು ನನ್ಗೆ ಇಲ್ಲಿಗೆ ಬಂದು.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ನಾನು ವಿದ್ಯಾ ಚೌಡೇಶ್ವರಿ ತಾಯಿ ಸನ್ನಿಧಿಗೆ ಒಂದು 7-8 ತಿಂಗಳಿಂದ ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ಆದಷ್ಟು ಬಂದು ತಾಯಿಯ ನನ್ನ ಕೈಲಿ ಆದಷ್ಟು ಭಕ್ತಿಯಿಂದ ಸೇವೆ ಮಾಡ್ತಾ ಇದ್ದೀನಿ. ಆದ್ರೆ ತಾಯಿ ನನಗೆ ನಾನು ಕೇಳಿದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾಳೆ. ಅಂದ್ರೆ ನಾನು ನನ್ನ ಜೀವನದೊಳಗೆ ಬೇಕಾಗಿರೋದು ನನಗೆ ಕೊಟ್ಟಿದ್ದಾಳೆ ತಾಯಿ. ತಾಯಿನ ನಾವು ಯಾವತ್ತೂ ಕೂಡ ವಿದ್ಯಾ ಚೌಡೇಶ್ವರಿಯನ್ನು ನಾನು ನನ್ನ ಜೀವನದೊಳಗೆ ಮರೆಯಕ್ಕಾಗಲ್ಲ. ಇಲ್ಲಿ ಸಾವಿರಾರು ಜನ ಭಕ್ತರಿದಾರಂದ್ರೆ ತಾಯಿ ಆ ತರ ಎಲ್ಲರಿಗೂ ಒಲಿದಿದ್ದಾಳೆ. ಯಾರು ಇಲ್ಲಿ ಬರ್ರಿ ಅಂತೇಳಿ ಯಾರು ಕರೆಯಲ್ಲ, ಆದ್ರೆ ತಾಯಿ ಎಲ್ಲರನ್ನು ಒಲ್ದಿದ್ದಾಳೆ. ಎಲ್ಲರೂ ಭಕ್ತಿಯಿಂದ ಈ ಸನ್ನಿಧಾನಕ್ಕೆ, ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದಿದ್ದಾರೆ. ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನನಗ ನಾನು ಬೇಡಿದಕ್ಕಿಂತ ನನಗೆ ತಾಯಿ ಹೆಚ್ಚಿಗೆ ಕೊಟ್ಟಿದ್ದಾಳೆ, ಅದಕ್ಕಿನ್ನ ಏನೂ ಇಲ್ಲ. ದೇವ್ರಿಗೆ ನಾವು ಏನು ಕೊಡಕ್ಕಾಗಲ್ಲ, ನಮ್ಮ ಭಕ್ತಿನೇ ಅಷ್ಟೇ ಕೊಡಕ್ ಸಾಧ್ಯ. ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತೀನಿ.
ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಮ್ಮ ಮನೆಗೆ ಬಾರಮ್ಮ, ಮಂಗಳವ ಕರುಣಿಸು ಮಂಗಳವಾರದಮ್ಮ. ಬಾಲಮಂಜುನಾಥ ಸ್ವಾಮಿ ಆರಾಧ್ಯ ದೇವಿಯೇ, ವಿದ್ಯೆ ಬುದ್ಧಿ ನೀಡುವ ಶ್ರೀದೇವಿಯೇ, ಶ್ರೀ ವಿದ್ಯಾ ಚೌಡೇಶ್ವರಿ ಬಾರಮ್ಮ.
ಸರ್, ಅಮ್ಮನ್ ಪವರ್ ನಾನು ಗುರುಗಳ ಹತ್ರ ಬಂದು ಒಂದ್ಸಲ ನನಗೆ ಮಕ್ಕಳಿದ್ದಿದ್ದಿಲ್ಲ ಸರ್, ನನಗೆ ಮಕ್ಕಳಿದ್ದಿದ್ದಿಲ್ಲ. ಬಂದು ಕೇಳಿದೆ ನಾನು ಗುರುಗಳ ಹತ್ರ ಬಂದು ಕೇಳಿದಾಗ ಅವರು ಒಂದು ವರ್ಷದಲ್ಲಿ ಮಗು ತಗೊಂಡ್ಬರ್ತೀಯ ಅಂದ್ರು. ಇವಾಗ ಆ ತರ ಸತ್ಯವಾದ ಘಟನೆ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಿಯಲ್ಲಿ ನನಗಾಗಿದೆ. ಅದೇ ಅದಕ್ಕಿನ್ನ ಮತ್ತು ದೊಡ್ಡ ಸಂತೋಷ ಯಾವ್ದಿಲ್ಲ ಸರ್. ಜೀವನದೊಳಗೆ ನಾನು ಸುಮಾರು ಎಲ್ಲಾ ಕಡೆ ಸುತ್ತಿದ್ದೀನಿ, ಆದರೆ ದೇವರಿದ್ದಾನೆ, ಅದಕ್ಕೆ ನಾವು ನಂಬಬೇಕು. ನಂಬಿದ್ರೆ ದೇವ್ರು ನಮ್ಮನ್ನು ಯಾವತ್ತಿದ್ರೂ ಕಾಪಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿ ತಾಯಿ ವಿದ್ಯಾ ಚೌಡೇಶ್ವರಿ ಸರ್. ಸರ್, ನಾನು ಗುರುಗಳ ಹತ್ರ ನಾನು ನನ್ನ ಸಂತಾನ ಭಾಗ್ಯ ಕೇಳ್ಕೊಂಡ್ ಬಂದಿದ್ದೆ.
ಗುರುಗಳು ಹೇಳಿದ್ರು ನನಗೆ, ಒಂದು ವರ್ಷದಲ್ಲಿ ನಿನಗೆ ಈ ಸನ್ನಿಧಿಗೆ ಮಗು ತಗೊಂಡ್ಬರ್ತೀಯ. ಅದೇ ತರ ಆಗಿದೆ ನನಗೆ. ಇವಾಗ ನಮ್ಮ ಮನೆಯವರು ಪ್ರೆಗ್ನೆಂಟು. ಯಾಕಂದ್ರೆ ಗುರುಗಳು ಹೇಳಿ ನಾನು ಈ ಒಂದೇ ತಿಂಗಳಲ್ಲಿ ನನಗೆ ಎರಡನೇ ತಿಂಗಳಿಗೆ ನಮ್ಮ ಮನೆಯವರು ಪ್ರೆಗ್ನೆಂಟು. ಗುರುಗಳು ಹೇಳಿದಂಗೆ ಸತ್ಯವಾಗ್ಲೂ ಆಗಿದೆ ನನಗೆ ನನ್ನ ಜೀವನದೊಳಗೆ. ಇವಾಗ ನಮ್ಮ ಮನೆಯವರು ಪ್ರೆಗ್ನೆಂಟು. ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ನನ್ನ ಕೈಲಿ ಆದಷ್ಟು ನಾನು ತಾಯಿಗೆ ಬಂದು ಸೇವೆ ಮಾಡ್ತೀನಿ. ಇನ್ನೇನು ದೇವರು ಇಷ್ಟು ಕೊಟ್ಟಿದ್ದಾನೆ, ನಾವು ದೇವ್ರಿಗೆ ಏನ್ ಮಾಡೋಕ್ಕಾಗದು, ನಮ್ಮ ಭಕ್ತಿನೇ ದೇವ್ರಿಗೆ ನಾವು ಕೊಡೋಕ್ಕಾಗೋದು. ಅದರಿಂದ ನಾನು ನನ್ನ ಕೈಲಿ ಆದಷ್ಟು ನಾನು ಯಾವತ್ತೂ ಜೀವನದೊಳಗೆ ಇರೋ ಗಂಟನ ತಾಯಿ ವಿದ್ಯಾ ಚೌಡೇಶ್ವರಿಯನ್ನು ನಾನು ಮರೀಲಕ್ ಸಾಧ್ಯ ಇಲ್ಲ. ತಾಯಿ ವಿದ್ಯಾ ಚೌಡೇಶ್ವರಿಯನ್ನು ಮರೀಲಕ್ ಸಾಧ್ಯ ಇಲ್ಲ. ಎಲ್ಲರಿಗೆ ತಾಯಿಯನ್ನು ಯಾರು ನಂಬ್ಕೊಂಡು ಬಂದಿರ್ತಾರೆ ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ ಈ ಕ್ಷೇತ್ರದಲ್ಲಿ ಅನ್ನೋದು ಸತ್ಯವಾದ ಘಟನೆ ಸರ್.
ಅಮಾವಾಸ್ಯೆ ಶುಭ ದಿನದಿ ಪ್ರತಿನಿತ್ಯ ಪೂಜಿಸುವೆ, ಆರತಿಯ ನಾ ಬೆಳಗಿ ನೈವೇದ್ಯ ನೀಡುವೆ, ಧೂಪ ದೀಪಗಳ ಬೆಳಗಿರುವೆ, ವಿದ್ಯಾ ಚೌಡೇಶ್ವರಿಯ ಸ್ಮರಿಸಿರುವೆ, ಕರುಣೆ ತೋರಮ್ಮ ಜಗದಾಂಬೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.